ಡಾಕ್ಟರ್ ಬಿಎಸ್ ಯಡಿಯೂರಪ್ಪ ಅಭಿಮಾನಿಗಳ ಸಂಘ ಮತ್ತು ಕ್ಯಾಪಿಟಲ್ ಸಿಟಿ ಚಲನಚಿತ್ರ ತಂಡದ ಸಹಯೋಗದಲ್ಲಿ ಆಯೋಜಿಸಿದ್ದ ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಬಿಎಸ್ ಯಡಿಯೂರಪ್ಪ ಅವರ 82ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ವಯೋವೃದ್ಧರಿಗೆ ಉಚಿತ ಕಣ್ಣಿನ ಆರೋಗ್ಯ ತಪಾಸಣೆ, ಪೌಷ್ಟಿಕ ಆಹಾರ ವಿತರಣೆ ಕಾರ್ಯಕ್ರಮ ನಗರದಲ್ಲಿರುವ ಸೇವಾಕಿರಣ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾ ಬಿಜೆಪಿ ಮುಖಂಡ ಎಚ್ಆರ್ ಅರವಿಂದ್ ಮಾತನಾಡಿ, ಮುತ್ಸದ್ದಿ ರಾಜಕಾರಣಿ ಬಿಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಅವಧಿಯಲ್ಲಿ ಜಾರಿಗೆ ತಂದ ನೂರಾರು ಯೋಜನೆಗಳು ಜನಕಲ್ಯಾಣವಾಗಿವೆ. ಇಂದಿಗೂ ಸಾಕಷ್ಟು ಯೋಜನೆಗಳು ಬಡವರ ಪಾಲಿಗೆ ಸಂಜೀವಿನಿಯಾಗಿ ನೆರವಾಗುತ್ತಿವೆ. ಇವರ ಮಾರ್ಗದರ್ಶನದಲ್ಲಿ ಬಿಜೆಪಿ ಮತ್ತಷ್ಟು ಶಕ್ತಿಯುತವಾಗಿ ಬೆಳೆಯಲಿ. ವಯೋವೃದ್ಧರೊಂದಿಗೆ ನಾವಿದ್ದೇವೆ ಎಂಬ ಧೈರ್ಯ ತುಂಬಲು ಇಂತಹ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೇವೆ. ಕಳೆದ 8 ವರ್ಷಗಳಿಂದ ವಯೋವೃದ್ಧರಿಗೆ ಬಿಜೆಪಿ ನಾಯಕ ಜನ್ಮದಿನ ಮತ್ತು ಶುಭ ಕಾರ್ಯಗಳಲ್ಲಿ ಪೌಷ್ಟಿಕ ಆಹಾರ ಮತ್ತು ಆರೋಗ್ಯ ತಪಾಸಣೆ ಮಾಡಿಸುವ ಮೂಲಕ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದರು.
ಇವತ್ತೇನು ನಮ್ಮ ಯಡಿಯೂರಪ್ಪನವರ 82ನೇ ವರ್ಷ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕಳೆದ 7-8 ವರ್ಷಗಳಿಂದ ಇದೇ ವೃದ್ಧಾಶ್ರಮದಲ್ಲಿ ಹಲವಾರು ನಾಯಕರುಗಳನ್ನು ಹುಟ್ಟುಹಬ್ಬ ಮಾಡ್ತಾ ಬರ್ತಾ ಇದೀವಿ. ಇದು ಬಹುಶಃ 8ನೇ ವರ್ಷದ ಯಡಿಯೂರಪ್ಪನವರ ಹುಟ್ಟುಹಬ್ಬ ಇದೇ ವೃದ್ಧಾಶ್ರಮ ಮಾಡ್ತಾ ಇರೋದು ನಮ್ಗೆ ತುಂಬಾ ಸಂತೋಷ ತಂದಿದೆ. ಕಾರಣ ಆದ್ರೂ ಇಷ್ಟೇ, ವೃದ್ಧರು ಒಟ್ಟಿಗೆ ನಾವಿದ್ದೀವಿ ಅನ್ನೋ ಒಂದು ಸಂದೇಶವನ್ನ ಎಲ್ಲಾ ನಾಯಕರ ಹುಟ್ಟುಹಬ್ಬದ ಸಂದರ್ಭಗಳಲ್ಲಿ ನಾವು ಕೊಡ್ತಾ ಬರ್ತಾ ಇದೀವಿ. ಈಗಲೂ ಕೂಡ ಅದೇ ಕೆಲಸ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಯಡಿಯೂರಪ್ಪಗೆ ಇನ್ನೊಂದಷ್ಟು ಆಯುಷ್ ಆರೋಗ್ಯ ಭಗವಂತ ಕರುಣಿಸ್ಲಿ ಅಂತ ಪ್ರಾರ್ಥಿಸ್ತಾ, ಒಂದು ರಾಜ್ಯ ನಾಯಕರಲ್ಲಿ ನಾವು ಈ ಸಂದರ್ಭದಲ್ಲಿ ಒಂದು ನಿವೇದನೆ ಮಾಡಲಿಕ್ಕೆ ಬಯಸ್ತೇನೆ. ಏನಂತಂದ್ರೆ, ಇವತ್ತು ಹಲವಾರು ಸಮಸ್ಯೆಗಳಲ್ಲಿ ರಾಜ್ಯ ಒದ್ದಾಡ್ತಾ ಇದೆ. ರಾಜ್ಯದ ಜನತೆ ಹಲವಾರು ಬೆಲೆ ಏರಿಕೆಗಳ ವಿಚಾರವಾಗಿ, ಇದರ ಮಧ್ಯ ಮುಂಬೈದು ಪುಂಡಾಟಿಕೆ ಬೇರೆ ದೊಡ್ಡದಾಗಿ ಬಿಂಬಿಸ್ತಾ ಇದೆ. ಪುಂಡಾಟಿಕೆ ವಿಚಾರ ಸತ್ಯ. ದಯಮಾಡಿ ಎಲ್ಲದರ ವಿರುದ್ಧ ನಮ್ಮ ಬಿಜೆಪಿ ಘಟಕ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸಬೇಕಿದೆ. ಇದಕ್ಕೆ ಎಲ್ಲಾ ನಾಯಕರುಗಳು ಕೈಜೋಡಿಸಬೇಕಿದೆ. ನಾವಿವತ್ತು ಯಡಿಯೂರಪ್ಪನ ಹುಟ್ಟುಹಬ್ಬದ ದಿನ ನಾವೇನು ಅವರಿಂದ ನಾವು ಮಾರ್ಗದರ್ಶನ ತಗೊಳ್ಬೇಕು ಅಂದ್ರೆ, ಎಷ್ಟು ತಳಹಂತದಿಂದ ಯಡಿಯೂರಪ್ಪನವರು ಈ ಜಿಲ್ಲೆಯ ಹೆಮ್ಮೆಯ ಮಗನಾಗಿ ಈ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ್ರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತವರ ಮಾರ್ಗದರ್ಶನ ಇಟ್ಕೊಂಡು ಪ್ರತಿಯೊಬ್ಬ ನಾಯಕರು ಏನು ವೈಮನಸ್ಯ ಮಾಡ್ಕೊಂತ ಇದ್ರೆ ಅದನ್ನೆಲ್ಲ ಬಿಟ್ಟು ನಿಜವಾಗ್ಲೂ, ಯಾಕಂದ್ರೆ ಮಧ್ಯಮ ವರ್ಗ ಮತ್ತೆ ಕೆಳವರ್ಗ ತುಂಬಾ ಏಟು ತಿಂತಾ ಇದೆ, ತುಂಬಾ ನೋವು ಅನುಭವಿಸ್ತಾ ಇದೆ. ಒಂದು ಸಣ್ಣ ಉದಾಹರಣೆ ಹೇಳಿಕ್ ಬಯಸ್ತೀನಿ, ನಿಮ್ಮ ಮಾಧ್ಯಮ ಮಿತ್ರರ ಜೊತೆ ಹಂಚ್ಕೊಳ್ಳಿಕ್ ಬಯಸ್ತೀನಿ. ಸರಿಸುಮಾರು 1.5-2 ವರ್ಷದ ಹಿಂದ್ಗಡೆ ನಂದೊಬ್ಬೊಂದು ಉದಾಹರಣೆ ಹೇಳ್ತಾ ಇರೋದು ನಾನು. ಒಂದು 7 ಎಲೆಕ್ಟ್ರಿಕ್ ಮೀಟರ್ಗಳಿದೆ, ಎಲ್ಲ ಕಮರ್ಷಿಯಲ್ ಮೀಟರ್ಗಳು ಬೇಕರಿಗೆ ಸಂಬಂಧಪಟ್ಟಾಗೆ. ಆ 7 ಮೀಟರ್ ನಮಗೆ ಬರ್ತಾ ಇದ್ದು ಕೇವಲ 26,000ರಿಂದ 27,000. ಇವತ್ತು ಅದು ದ್ವಿಗುಣ ಆಗಿದೆ, 52,000 ಆಗಿದೆ. ತಿರ್ಗಾ ವಿದ್ಯುತ್ ಬೆಲೆ ನಾವು ಏರಿಕೆ ಮಾಡಬೇಕು ಅನ್ನೋ ಧಾವಂತದಲ್ಲಿ ರಾಜ್ಯ ಸರ್ಕಾರ ಕೂತಿದೆ. ಇಂಥ ಹಲವಾರು ನೈಜ ವಿಚಾರಗಳನ್ನು ಇಟ್ಕೊಂಡು ನಾಯಕರುಗಳು ಅನ್ಸ್ಕೊಂಡು ಅವ್ರು ಹೋರಾಟ ಮಾಡ್ಬೇಕೇ ಹೊರತು ಒಳೊಳಗನೆ ಕಿತ್ತಾಡ್ಕೊಂಡು ಏನು ರಾಜ್ಯಾಧ್ಯಕ್ಷರ ವಿರುದ್ಧ ಏನ್ ಮಾಡ್ತಾ ಇದ್ದಾರೆ ಇವನ್ನೆಲ್ಲ ಬಿಟ್ಟು ದಯಮಾಡಿ ದೀನದಲಿತರ ಪರ, ಯಾಕಂದ್ರೆ ಇವತ್ತು ಕೂಡ ದಲಿತರ ಬಗ್ಗೆ ಅಂತ ಇಟ್ಟಿದ್ದ ಹಣವನ್ನು ಕೂಡ ಲಪಡಾಯಿಸ್ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ಅಂತ ಒಂದು ವಿಚಾರಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಬಳಿಕ ಮಾತನಾಡಿದ ಕ್ಯಾಪಿಟಲ್ ಸಿಟಿ ಚಲನಚಿತ್ರದ ನಾಯಕ ನಟ ರಾಜೀವ್ ರೆಡ್ಡಿ, ಕನ್ನಡಿಗರು ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿಯೇ ನೋಡಿ ಪ್ರೋತ್ಸಾಹಿಸಿ, ಹೊಸ ಕಲಾವಿದರ ಬೆಳವಣಿಗೆಗೆ ಸಿನಿ ಪ್ರೇಕ್ಷಕರು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು. ಏಪ್ರಿಲ್ ತಿಂಗಳಲ್ಲಿ ರಾಜ್ಯದ ಎಲ್ಲ ಚಿತ್ರಮಂದಿರಗಳಲ್ಲಿ ಕ್ಯಾಪಿಟಲ್ ಸಿಟಿ ಸಿನಿಮಾ ಬಿಡುಗಡೆಯಾಗ್ತಾ ಇದೆ. ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂದರು.
ಇವತ್ತು ನಾವೆಲ್ಲ ಸೇರಿರೋದು ನಮ್ಮ ಧೀಮಂತ ನಾಯಕರಾದ ಯಡಿಯೂರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಅನಾಥಾಶ್ರಮದಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ನಮ್ಮ ಧೀಮಂತ ನಾಯಕರಿಗೆ 82 ವರ್ಷ, ಇನ್ನೂ ಒಂದು 100 ವರ್ಷ, 1000 ವರ್ಷ ಎಲ್ಲರ ಜೊತೆ ನಗ್ನಗ್ತಾ ಬಾಳ್ಲಿ, ಅವ್ರಿಗೆ ಒಳ್ಳೆ ಒಂದು ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀವಿ. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಅನಾಥಾಶ್ರಮದಲ್ಲಿ ಎಲ್ಲರಿಗೂ ಒಂದು I camp ಆಗ್ಲಿ, ಬ್ಲಡ್ ಕ್ಯಾಂಪ್ ಆಗ್ಲಿ, ಅವ್ರ ಊಟದ ವ್ಯವಸ್ಥೆ ಆಗ್ಲಿ, ಎಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಪಾಲ್ಗೊಳ್ಳಕ್ಕಂತ ನನ್ಗೊಂದು ಅವಕಾಶ ಕೊಟ್ಟಂತ ನಮ್ಮ ಜಿತೇಂದ್ರ ಅವರಿಗೆ ಹೃದಯಪೂರ್ವಕ ವಂದನೆಗಳು. ನನ್ನ ಹೆಸರು ರಾಜೀವ್ ರೆಡ್ಡಿ ಅಂತ. ನಾನು ಕನ್ನಡ ಮೂವಿ ಹೀರೋ. ಇವಾಗ ನನ್ನ ಸಿನಿಮಾ ಒಂದು ಕ್ಯಾಪಿಟಲ್ ಸಿಟಿ ಅಂತ ಒಂದು ಸಿನಿಮಾ ರೆಡಿ ಇದೆ. ನೆಕ್ಸ್ಟ್ ಏಪ್ರಿಲ್ ಮಂತ್ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಥಿಯೇಟರ್ಸ್ ಅಲ್ಲಿ ತೆರೆ ಕಾಣಲಿದೆ. ನಮ್ಮ ಎಲ್ಲಾ ಕನ್ನಡ ಜನತೆ ಮತ್ತೆ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲಾ ಜನರು ತುಂಬಾ ಜನಕ್ಕೆ, ತುಂಬಾ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ತರ ನನಗೂನು ಈ ನಮ್ಮ ಮಂಡ್ಯ ಜನತೆ ಒಂದು ಪ್ರೋತ್ಸಾಹ ಕೊಟ್ಟು ನನಗೂ ಒಂದು ಆಶೀರ್ವಾದ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಇದೇ ಸಂದರ್ಭದಲ್ಲಿ ವರ್ಧಮಾನ್ ನೇತ್ರಾಲಯದ ವೈದ್ಯರು ಮತ್ತು ತಂತ್ರಜ್ಞರು ವೃದ್ಧರ ಕಣ್ಣು ತಪಾಸಣೆ ನಡೆಸಿದರು. ಆಶ್ರಮವಾಸಿಗಳಿಗೆ ಪೌಷ್ಟಿಕ ಆಹಾರ ವಿತರಣೆ ಮತ್ತು ಕೇಕ್ ಸಿಹಿ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಕೆ ವಿವೇಕಾನಂದ, ಜಿಲ್ಲಾ ಡಾಕ್ಟರ್ ಬಿಎಸ್ ಯಡಿಯೂರಪ್ಪ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಜಿತೇಂದ್ರ, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಮನ್ಮುಲ್ ನಿರ್ದೇಶಕ ಸ್ವಾಮಿ, ರೈತ ಮೋರ್ಚಾ ಅಧ್ಯಕ್ಷ ಅಶೋಕ್ ಜೈರಾಮ್, ಕಾರ್ಯದರ್ಶಿ ಆನಂದ್, ನಿತ್ಯಾನಂದ ಮತ್ತಿತರರು ಹಾಜರಿದ್ದರು.